ಹಾಯ್, ನಮಸ್ತೆ, welcome to prani fashions. ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಇವತ್ತಿನ ವೀಡಿಯೋನಲ್ಲಿ ಕಸ್ಟಮರು ಬ್ಲೌಸು ಮದುವೆಗಂತ ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದರು. ಎಷ್ಟು ತೆಗೆದುಕೊಳ್ತೀನಿ ಅಮೌಂಟು ಅಂತ ಸ್ಕ್ರೀನ್ ಮೇಲೆ ಬರ್ತಾಯಿದೆ ನೋಡಿ. ಇದು ಬೋಟ್ ನೆಕ್ಕು, ಸ್ಲೀವ್ ಈ ಥರ ಓಪನ್ ಇಟ್ಬಿಟ್ಟು ಸ್ಟಿಚ್ ಮಾಡಿರೋದು. ಬ್ಯಾಕ್ ಸೈಡ್ ಈ ರೀತಿ ಇದೆ. ಮುಂದೆಗಡೆ ನೋಡಿ ಲೇಸ್ ಕೊಟ್ಬಿಟ್ಟು ಎಷ್ಟು ಬ್ಲೌಸ್ ಹೊಲಿಸ್ಕೊಂಡ್ರು ಹೇಗೆ ಅಂತ ಎಲ್ಲ ತೋರಿಸ್ತಾ ಇದ್ದೀನಿ. ಇದ್ರ ರೇಟು ಸ್ಕ್ರೀನ್ ಮೇಲೆ ಬರ್ತಿದೆ. ಇದೊಂದು ಡಿಸೈನು 2 ದಿನ ಮುಂಚೆ ತಂದು ಕೊಟ್ಟಿದ್ದು. 2 ದಿವಸಕ್ಕೆ 8 ಬ್ಲೌಸ್ ಸ್ಟಿಚ್ ಮಾಡಿದ್ದು ಫ್ರೆಂಡ್ಸ್. ಈ ಬ್ಲೌಸನ್ನು ಹೊಲಿದಿದ್ದು ಒಟ್ಟು 8 ಬ್ಲೌಸು ಸ್ಟಿಚ್ ಮಾಡಿದ್ದು. ಬ್ಲೌಸ್ ಡಿಸೈನ್ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ಹಾಗೆ ಡಿಸೈನ್ಸ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ. ಮುಂದೆಗಡೆ ಏನು ಲೇಸ್ ಏನು ಬೇಡ ಅಂದರು ಲೇಸ್ ಏನು ಇಟ್ಟಿಲ್ಲ ನೋಡಿ. ಇದೊಂದು ಡಿಸೈನು, ಇದು ತುಂಬ ಚೆನ್ನಾಗಿದೆ. ಹಾಫ್ ಸ್ಲೀವ್ ಇಡಿ ಅಂತ ಹೇಳಿದರು. ಇದಕ್ಕೆ ಡೋರಿ ಈ ರೀತಿ ಹಾಕಿದೆ ನೋಡಿ. ಇದಕ್ಕೆ ಮುಂದೆ ಲೇಸ್ ಹಚ್ಬಿಟ್ಟಿದ್ದೀನಿ. ಇದು ಮಾಮೂಲು ಲೈನಿಂಗ್ ಅಂಟಿಸಿರೋ ಬ್ಲೌಸು, ಇಷ್ಟೇ ಅಮೌಂಟೇ ತೆಗೆದುಕೊಳೋದು. ನಮ್ಮ ಹಳ್ಳಿ ಸೈಡೆಲ್ಲ ತುಂಬಾ ಕಡಿಮೆನೇ ಸ್ಟಿಚ್ ಮಾಡೋದಕ್ಕೆ ತಗೊಳೋದು ನೋಡಿ. ಇದು 70 ರೂಪಾಯಿ ಮಾಮೂಲು ಬ್ಲೌಸು. ಸಿಟಿನಲ್ಲಿ ನಮ್ಮ ರಿಲೇಷನ್ನವರು ಇದ್ದಾರೆ, ತುಂಬ ಕಡಿಮೆ ತಗೊಂತೀಯ ಅಂತಾರೆ. ಬಟ್ ಇಲ್ಲಿ ಹಳ್ಳಿನಲ್ಲಿ ಹೇಗೆ ತಗೊಂತಾರೋ ಹಾಗೆ ತಗೋಬೇಕಲ್ವ ನಾವು. ತುಂಬಾ ಕಡಿಮೆ ಆದರೂ ಅವ್ರ ಜೀವನ ಹಳ್ಳಿಯವ್ರದ್ದು, ಸಿಟಿಯವ್ರ ಜೀವನ ಸಿಟಿಯವ್ರದ್ದಲ್ಲ ನೋಡಿ. ಹಾಗೇನೆ ಡ್ರೆಸ್ ಕೊಟ್ಟಿದ್ದರು ಆಲ್ಟ್ರೇಷನ್ ಮಾಡೋದಕ್ಕೆ. ಡ್ರೆಸ್ ಮಾತ್ರ ತುಂಬಾ ಚೆನ್ನಾಗಿದ್ವು, ಸಾಫ್ಟಾಗಿ ತುಂಬ ಚೆನ್ನಾಗಿದ್ವು ಡ್ರೆಸ್ಸು. ಇದು ಬಟಾ ಪ್ಯಾಂಟು ಮತ್ತು ಟಾಪು ತುಂಬಾ ಚೆನ್ನಾಗಿದ್ವು ನೋಡಿ. ಕ್ಲಾತ್ ಮಾತ್ರ ತುಂಬ ಇಷ್ಟ ಆಯಿತು. ಇದರಲ್ಲಿ ಬ್ಲ್ಯಾಕು ಪಿಂಕು ಇದಂತೂ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ, ಇದು ದುಪ್ಪಟ್ಟ ತುಂಬಾ ಚೆನ್ನಾಗಿತ್ತು, ಪಿಂಕು ಬ್ಲ್ಯಾಕು ಕಾಂಬಿನೇಷನ್ನು. ಇದು ಪ್ಯಾಂಟು ಕ್ವಾಲಿಟಿ ವೈಸು ಅಷ್ಟೇ ಚೆನ್ನಾಗಿತ್ತು, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು. ಇಷ್ಟೇ ಈ ವಿಡಿಯೋ. ಮತ್ತೊಂದು ವಿಡಿಯೋ ಒಳ್ಳೆ ವಿಡಿಯೋನಲ್ಲಿ ಸಿಗೋಣ. Bye friends.